ದುರ್ಬಲರ ಹಿತ ಕಾಯುತ್ತಿರುವಂತಹ ಸಮ ಸಮಾಜದ ಕೆಲಸಗಾರ, ಸಮಷ್ಟಿ ಪ್ರಜ್ಞೆಯ ನೇತಾರ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರ ಆಗಮನವಾಗಿ ಉಸ್ತುವಾರಿ ಸಚಿವರಾದ ಶ್ರೀ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವರು ಕೂಡ ಆಗಮಿಸಿದ್ದಾರೆ.
ಹಾಗೆ ಶ್ರೀ ಡಿ ನಾಗೇಂದ್ರ ಮಾನ್ಯ ಯುವಜನ ಸೇವಾ ಕ್ರೀಡಾ ಸ್ಮರಿಸುವಂತಹ ಈ ಹಂಪಿ ಉತ್ಸವದ ಚಾಲನೆಗೆ ನಾಡದೊರೆ
ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಅವರ ಜೊತೆಯಾಗಿದ್ದಾರೆ. ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವರು, ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ಎಸ್ ತಂಗಡಗಿಯವರು, ಹಾಗೆ ಎಲ್ಲ ಗಣ್ಯಮಾನ್ಯರು ಈ ಕ್ಷಣಕ್ಕೆ ಈ ಅಮೃತ ಘಳಿಗೆಗೆ ಜೊತೆಯಾಗ್ತಾ ಇದ್ದಾರೆ. ಬಂಧುಗಳೇ, ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆ ನೆರವೇರ್ತಾ ಇದೆ. ಹಸಿರುಡುಗೆ ಬಸದುಟ್ಟು ಸಿರಿಮುಡಿಗೆ ಹೂ ತೊಟ್ಟು ಭುವನೇಶ್ವರಿಯ ನೀನು ಮೆರೆಯಬೇಕು. ಹೊಸ ಬೆಳಕಿನ ಆನಂದ ಶೋಭೆಯಲ್ಲಿ ನಿನ್ನ ಶ್ರೀಮುಖವನ್ನೊಮ್ಮೆ ನೋಡಬೇಕು. ಸಿರಿಗನ್ನಡಂ ಗೆಲ್ಗೆ ಜೈ ಭುವನೇಶ್ವರಿ.
ಇದೀಗ ನಾಡದೊರೆ ಮಾನ್ಯ ಮುಖ್ಯಮಂತ್ರಿಗಳು ನಗಾರಿಯನ್ನ ಬಾರಿಸಿ
ನೆರವೇರಿಸ್ತಾ ಇದ್ದಾರೆ. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಎಂದು ಎಲ್ಲರನ್ನ, ಎಲ್ಲ ಕನ್ನಡದ ಮಕ್ಕಳನ್ನ ತನ್ನ ಸಮಾನತೆಯ, ತನ್ನ ಸಮಷ್ಟಿ ಪ್ರಜ್ಞೆಯಿಂದ ಮುನ್ನಡೆಸುತ್ತರ ಮುಖೇನ, ಅಲ್ಲಿರುವಂತಹ ವಾದ್ಯಗಳನ್ನ ನುಡಿಸುವುದರ ಮುಖೇನ hampi utsava ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದೀಗ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಚಾಲನೆ ದೊರೀತಾ ಇದೆ. ವಿಶೇಷವಾದಂತಹ ಉದ್ಘಾಟನೆ, ವಿಶಿಷ್ಟವಾದಂತಹ ಒಂದು ಢಮ ಢಮ ಢಮರುಗ ಹೇ ಶಂಕರ ಢಮ ಢಮ ವಿಭಾಗಜೆ, ನಾಡಿನ ಕೀರ್ತಿಯನ್ನ ಮೊಳಗಿಸುವಂತಹ, ನಾಡಿನ ಕೀರ್ತಿಯನ್ನ ಬೆಳಗಿಸುವಂತಹ ಢಮರುಗದ ನಿನಾದ ಇಲ್ಲಿ ಹೊರಹೊಮ್ಮಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರು. ಅಂದಿನ ವಿಜಯ ದುಂದುಭಿ ಇಂದಿಗೂ ಮೊಳಗಬೇಕು, ಮುಂದೆಯೂ ಮೊಳಗಬೇಕು ಕನ್ನಡದ ಕೀರ್ತಿ. ಕಹಳೆ ಮೊಳಗುತ್ತಿದೆ, ಇದು ವಿಜಯದ ಕಹಳೆ, ಸಮೃದ್ಧಿಯ ಕಹಳೆ, ಶ್ರೀಮಂತಿಕೆಯ ಕಹಳೆ, ಕನ್ನಡ ನಾಡು ಮತ್ತೆ ಮತ್ತೆ ಒಂದಾಗುವಂತಹ ಮಹಾ ಕಹಳೆ.
ಕಹಳೆ ಊದುವುದರ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಲಾಗ್ತದೆ.
ನಗರದ ವೈಭವನ್ನ ಸಾರುವಂತಹ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಚಾಲನೆ ಲಭ್ಯವಾಗಲಿದೆ. ಚಾಲನೆಯನ್ನ ನೆರವೇರಿಸಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ. ಧ್ವನಿ ಮತ್ತು ಬೆಳಕು ವಿದ್ಯುಕ್ತವಾಗಿ
ಇಂದಿನಿಂದ ಆರಂಭವಾಗುವಂತಹ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ ದಿನಾಂಕ ಎಂಟನೇ ತಾರೀಕಿನವರೆಗೂ ಕೂಡ ಆನೆ ಲಾಯದ ಬಳಿ ಪ್ರದರ್ಶನಗೊಳ್ತಾ ಇದೆ.
ಪಂಜು ಹೊತ್ತಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಧ್ವನಿ ಮತ್ತು ಬೆಳಕ ಬಿಂಬಿಸುವಂತಹ ಪ್ರತಿಬಿಂಬಿಸುವಂತಹ ಕಾರ್ಯಕ್ರಮಕ್ಕೆ ಚಾಲನೆ ದೊರೆತಿದೆ. ಬಂಧುಗಳೇ.
ಬಂಧುಗಳೇ, ಇದೀಗ ಈ ಕಾರ್ಯಕ್ರಮನ ಉದ್ದೇಶಿಸಿ ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ ಜಿ.